ನಮಸ್ತೆ ಸ್ನೇಹಿತರೆ, ಇವತ್ತು ವೈಕುಂಠ ಏಕಾದಶಿಯ ಮಹತ್ವದ ಬಗ್ಗೆ ಕುರಿತು ನಮ್ಮ Bhakti Prabhe YouTube ಚಾನೆಲ್ ಮೂಲಕ ತಿಳಿದುಕೊಳ್ಳೋಣ. ವೈಕುಂಠ ಏಕಾದಶಿ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಸಮಯದಲ್ಲಿ ಬರುತ್ತದೆ. ಇದು ಸಾಮಾನ್ಯವಾಗಿ ಗ್ರಿಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಡಿಸೆಂಬರ್ ಅಥವಾ ಜಾನ್ವರಿಯಲ್ಲಿ ಸಂಭವಿಸುತ್ತದೆ. ಈ ದಿನವು ಬ್ರಹ್ಮಾಂಡದ ರಕ್ಷಕ ಮತ್ತು ರಕ್ಷಕ ಭಗವಾನ್ ವಿಷ್ಣುವಿಗೆ ಸಮರ್ಪಿತವಾಗಿದೆ. ಆದರೆ ಅದು ಏಕೆ ವಿಶೇಷವಾಗಿದೆ ಎಂದು ತಿಳಿದುಕೊಳ್ಳೋಣ. ನಮ್ಮ ಧರ್ಮಗ್ರಂಥಗಳ ಪ್ರಕಾರ ಈ ದಿನ ವಿಷ್ಣುವಿನ ದೈವಿಕ ವಾಸಸ್ಥಾನವಾದ ವೈಕುಂಠ ದ್ವಾರ ಅಥವಾ ವೈಕುಂಠದ ದ್ವಾರ ತೆರೆಯುತ್ತದೆ. ಈ ಏಕಾದಶಿಯನ್ನು ಭಕ್ತಿ ಮತ್ತು ಉಪವಾಸದಿಂದ ಆಚರಿಸುವವರಿಗೆ ಜನನ ಮತ್ತು ಮರಣದ ಚಕ್ರದಿಂದ ಮುಕ್ತಿ ಸಿಗುತ್ತದೆ ಎಂದು ಭಕ್ತರು ನಂಬುತ್ತಾರೆ. ವೈಕುಂಠ ಏಕಾದಶಿಯ ಮಹತ್ವವು ಪ್ರಾಚೀನ ದಂತಕಥೆಗೂ ಸಂಬಂಧಿಸಿದೆ. ದೇವತೆಗಳು ಮತ್ತು ಅಸುರರ ನಡುವಿನ ಯುದ್ಧದ ಸಮಯದಲ್ಲಿ ವಿಷ್ಣುವಿನ ಅಮರತ್ವದ ಅಮೃತವನ್ನು ವಿತರಿಸಲು ಮೋಹಿನಿಯ ರೂಪವನ್ನು ತೆಗೆದುಕೊಂಡನು ಎಂದು ಹೇಳಲಾಗುತ್ತದೆ. ಈ ದೈವಿಕ ಕಾರ್ಯವನ್ನು ಗೌರವಿಸಲು ಏಕಾದಶಿಯನ್ನು ಪ್ರಾರ್ಥನೆ, ಉಪವಾಸ ಮತ್ತು ಭಕ್ತಿಯಿಂದ ಆಚರಿಸಲಾಗುತ್ತದೆ. ಹಾಗಾದರೆ ನಾವು ವೈಕುಂಠ ಏಕಾದಶಿಯನ್ನು ಹೇಗೆ ಆಚರಿಸುತ್ತೇವೆ? ಇದು ಹಗಲು ಹೊತ್ತಿನ ಉಪವಾಸದೊಂದಿಗೆ ಪ್ರಾರಂಭವಾಗುತ್ತದೆ. ಅಲ್ಲಿ ಭಕ್ತರು ಧಾನ್ಯಗಳನ್ನು ತ್ಯಜಿಸಿ ಹಣ್ಣುಗಳು, ಹಾಲು ಮತ್ತು ನೀರಿನಂತಹ ಬೆಳಕು ಸಾತ್ವಿಕ ಆಹಾರವನ್ನು ಸೇವಿಸುವುದರ ಮೇಲೆ ಕೇಂದ್ರೀಕರಿಸುತ್ತಾರೆ. ವಿಷ್ಣುವಿನ ಮಂತ್ರವನ್ನು ಪಠಿಸುವುದು, ವಿಷ್ಣುವಿನ ಸಹಸ್ರನಾಮವನ್ನು ಓದುವುದು ಮತ್ತು ದೇವಾಲಯಗಳಿಗೆ ಭೇಟಿ ನೀಡುವುದು ಸಹ ಈ ದಿನದ ಅವಿಭಾಜ್ಯ ಅಂಗಗಳಾಗಿವೆ. ಆಧ್ಯಾತ್ಮಿಕವಾಗಿ ವೈಕುಂಠ ಏಕಾದಶಿಯು ಶರಣಾಗತಿ, ಸ್ವಯಂ ಶಿಸ್ತು ಮತ್ತು ದೈವಿಕತೆಯೊಂದಿಗಿನ ಆಳವಾದ ಸಂಪರ್ಕವನ್ನು ಸಂಕೇತಿಸುತ್ತದೆ. ಈ ದಿನವನ್ನು ಆಚರಿಸುವುದರಿಂದ ದೇಹವನ್ನು ಶುದ್ಧೀಕರಿಸುವುದಲ್ಲದೆ ಮನಸ್ಸು ಮತ್ತು ಆತ್ಮವನ್ನೂ ಶುದ್ಧೀಕರಿಸುತ್ತದೆ. ಈ ವಿಡಿಯೋ ವೈಕುಂಠ ಏಕಾದಶಿಯ ಮಹತ್ವವನ್ನು ಅರ್ಥ ಮಾಡಿಕೊಳ್ಳಲು ನಿಮಗೆ ಸಹಾಯ ಮಾಡಿದೆ ಮತ್ತು ನಂಬಿಕೆ ಮತ್ತು ಭಕ್ತಿಯಿಂದ ಅದನ್ನು ಆಚರಿಸಲು ನಿಮ್ಮನ್ನು ಪ್ರೇರೇಪಿಸಿದೆ ಎಂದು ನಾನು ಭಾವಿಸುತ್ತೇನೆ. ನೀವು ಇದನ್ನು ಆನಂದಿಸಿದ್ದರೆ ನಮ್ಮ ಶ್ರೀಮಂತ ಆಧ್ಯಾತ್ಮಿಕ ಸಂಪ್ರದಾಯಗಳ ಕುರಿತು ಹೆಚ್ಚಿನ ವಿಷಯಕ್ಕಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಭಕ್ತಿ ಪ್ರಭೆಯನ್ನು ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ಚಂದಾದಾರರಾಗಿ.